ಸ್ನೇಹಿತರೆ, ಸೂರ್ಯಗ್ರಹ ಕುಂಭರಾಶಿ ಪ್ರವೇಶದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಸೂರ್ಯನನ್ನು ನಾವು ನಾರಾಯಣ ಸ್ವರೂಪ ಅಂತ ಹೇಳ್ತೇವೆ. ಯಾಕೆ ಅಂತಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ದೇವರು ಹೇಳ್ತಾರೆ, ನಾನು ಗ್ರಹಗಳಲ್ಲಿ ಸೂರ್ಯ ಅಂಥೇಳಿ, ನಾರಾಯಣ ಸ್ವರೂಪ ಅಂಥೇಳಿ ಪೂಜಿಸುವಂಥ ಸೂರ್ಯಗ್ರಹಕ್ಕೆ ಅತ್ಯಂತ ಮಹತ್ವದ. ಒಂದೊಂದು ಮಾಸದಲ್ಲಿಯೂ ಒಂದೊಂದು ರಾಶಿಯಲ್ಲಿ ಅವರು ಸಂಚಾರವನ್ನು ಮಾಡ್ತಾರೆ. ಅದರ ಪ್ರಕಾರವಾಗಿ ಈಗ ಕುಂಭರಾಶಿ ಅದು ಶನಿಗ್ರಹದ ಸ್ವಕ್ಷೇತ್ರ ಅಂತ ಹೇಳ್ತೇವೆ. ಈಗ ಶನಿಗ್ರಹ ಕೂಡ ಅಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಬಹಳನೇ ಮಹತ್ವ ಪಡೆದದ. ಶತ್ರುವಿನ ಮನೆಯಲ್ಲಿ ನಾವು ಈ ಜ್ಯೋತಿಷ್ಯದಲ್ಲಿ ಸಾಮಾನ್ಯವಾಗಿ ಮಿತ್ರಗ್ರಹ ಶತ್ರುಗ್ರಹ ಸಮಬಲರು ಅಂತ ಹೇಳ್ತೇವೆ. ಅಂತಹದ್ರಲ್ಲಿ ಶತ್ರುವಿನ ಮನೆಯನ್ನು ಪ್ರವೇಶ ಮಾಡಿರುವಂಥ ಸೂರ್ಯಗ್ರಹ ಈ ದ್ವಾದಶ ರಾಶಿಗಳ ಮೇಲೆ ಯಾವ ಪರಿಣಾಮವನ್ನು ಬೀರ್ತದ, ಈಗಾಗಲೇ 4 ರಾಶಿ ಬಗ್ಗೆ ತಿಳಿಸ್ಕೊಟ್ಟೀನಿ. ಅಷ್ಟೇ ಅಲ್ಲ, ಅದರಂತೆ ಶನಿದೇವರು ಕೂಡ ಫಲವನ್ನು ಕೊಡ್ತಾರೆ. ಈ ಎರಡೂ ಗ್ರಹಗಳನ್ನ ಒಂದು ಸಂಧಿಸುವಂಥ ಈ ಸಮಯದಲ್ಲಿ ಈ ದ್ವಾದಶ ರಾಶಿಗೆ ವಿಶೇಷ ಫಲಗಳು ಪ್ರಾಪ್ತಿಯಾಗ್ತದ. ಮೊದಲನೇದಾಗಿ ಮೇಷ, ವೃಷಭ, ಮಿಥುನ, ಕರ್ಕ ಈ 4 ರಾಶಿ ಬಗ್ಗೆ ತಿಳಿಸ್ಕೊಟ್ಟೇನಿ. ಸಣ್ಣ ಪರಿಹಾರಗಳನ್ನು ಕೂಡ ಹೇಳ್ಕೊಟ್ಟೇನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಪಂಚಮ ರಾಶಿ ಅಂತ ಹೇಳ್ತೇವೆ, ಅದು ಸಿಂಹರಾಶಿ, ಸಾಕ್ಷಾತ್ ಸೂರ್ಯಗ್ರಹದ ಸ್ವಕ್ಷೇತ್ರ. ಸಿಂಹರಾಶಿಯನ್ನು ಜಾತಕವನ್ನು ಒಂದು ಸಲ ಅವಲೋಕನ ಮಾಡಿದರೆ ಸಿಂಹರಾಶಿ ಜಾತಕಕ್ಕೆ ಸೂರ್ಯ ಲಗ್ನಾಧಿಪತಿ ಅಂತ ಹೇಳ್ತೇವೆ, ಅಂದರೆ ಪ್ರಥಮ ಭಾವದ ಅಧಿಪತಿ. ಈಗ ಸಪ್ತಮ ಭಾವದಲ್ಲಿ ಅವರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಸಪ್ತಮ ಭಾವವನ್ನು ನಾವು ನೋಡೋದಾದರೆ ಜಾಯಾಸ್ಥಾನ ಅಂತ ಹೇಳ್ತೇವೆ, ಅಂದರೆ ಹೆಂಡತಿ ಬಗ್ಗೆ ಅದನ್ನು ನಾವು ನೋಡಬೇಕಾದ್ರೆ ಜಾಯಾಸ್ಥಾನ ಅಂತ ಹೇಳ್ತೀವಿ. ಇನ್ನು ಹೆಣ್ಣು ಮಕ್ಕಳ ಜಾತಕವನ್ನು ನೋಡಬೇಕಾದ್ರೆ ಗರ್ಭ ಯಾವ ರೀತಿಯಾದ ಗರ್ಭದೋಷ ಏನಾದರೂ ಇದೆಯಾ ಅಂತ ನೋಡಲಿಕ್ಕೆ ಜಾಯಾಸ್ಥಾನವನ್ನು ನೋಡ್ತೇವೆ. ಜಾಯಾಸ್ಥಾನದಲ್ಲಿ ಈಗ ಅತ್ಯಂತ ಶುಭಗ್ರಹ ಸೂರ್ಯದೇವರ ಒಂದು ಪ್ರವೇಶ ಆಗಿದ್ದರಿಂದ ಒಂದು ರೀತಿಯಲ್ಲಿ ಬಹಳ ಉತ್ತಮ ಯೋಗವನ್ನು ಪಡಿತೀರಿ ಅಂತ ಹೇಳಿ. ಏನಾದರೂ ಉದ್ಯಮಿಗಳಾಗಿದ್ದರೆ ಹೆಚ್ಚು ಲಾಭದಾಯಕ ಈ ಸಮಯದಲ್ಲಿ, ಅಂದರೆ ಈ ಮಾಸದಲ್ಲಿ ನಿಮಗೆ ಅತ್ಯಂತ ಶುಭವನ್ನು ತಂದುಕೊಡುವಂಥ ಸಮಯ ಅಂತಲೇ ಹೇಳ್ತೀನಿ. ಅಷ್ಟೇ ಅಲ್ಲ, ಮದುವೆಗೆ ನೀವೇನಾದರೂ ಪ್ರಯತ್ನವನ್ನು ಮಾಡ್ತಾಯಿದ್ರೆ, ಯಾರು ಮದುವೆ ಆಗಿಲ್ಲ ಸಿಂಹರಾಶಿಯವರು ಮದುವೆಗೆ ಪ್ರಯತ್ನವನ್ನು ಮಾಡ್ತಿದ್ರೆ ಖಂಡಿತವಾಗಿಯೂ ಒಳ್ಳೆಯ ಹೆಂಡತಿ ಒಳ್ಳೆಯ ಗಂಡ ಸಿಗುವಂಥ ಯೋಗ ಕೂಡ ನಿಮಗೆ ಅದ.
ಮತ್ತು ಉದ್ಯೋಗ ಏನಾದರೂ ನೀವು ಬದಲಿಸ್ಬೇಕು, ಬೇರೆ ಉದ್ಯೋಗವನ್ನು ನಾವು ಪಡಿಬೇಕು ಅಂಥೇಳಿ ಅಂದ್ಕೊಂಡಿದ್ರೆ ಈಗ ಹೊಸ ಹೊಸ ಉದ್ಯೋಗ ಅವಕಾಶ ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರ್ತದೆ. ಒಳ್ಳೆಯ ಒಂದು ಸಮಯ ಅಂತ ನಾ ಹೇಳ್ತೇನೆ. ಆದರೆ ಸಪ್ತಮ ಭಾವದಲ್ಲಿರುವಂಥ ಶನಿದೇವರು ಸ್ವಲ್ಪ ನಿಮಗೆ ಅವಕೃಪೆಗೆ ಒಳಗಾಗ್ತೀರಿ. ಈಗಾಗಲೇ 2.5 ವರ್ಷದಿಂದ ನೋವುಗಳನ್ನು ಅನುಭವಿಸಿರಿ, ಈಗ ಕೊನೆಯ ಹಂತದಲ್ಲಿದ್ದೀರಿ. ಇನ್ನೂ ಅವರು ನಿಮಗೆ ಷಷ್ಟಮ ಸ್ಥಾನಕ್ಕೆ ಬರ್ತಾರೆ ಮುಂದಿನ ತಿಂಗಳು. ಆಗ ನಿಮಗೆ ಎಲ್ಲೇ ರೀತಿಯಿಂದ ಒಳ್ಳೆಯದಾಗ್ತದೆ. ಆದರೆ ಈಗ ನೀವು ವಿಶೇಷವಾಗಿ ಒಂದು ಶ್ಲೋಕವನ್ನು ಹೇಳ್ತೀನಿ. ಎಲ್ಲ ಶುಭಗಳು ನಿಮಗೆ ಒಳ್ಳೆಯದು ಸಿಗಬೇಕು ಅನ್ನೋದಾದರೆ ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಿರಿ. ಸಾಧ್ಯ ಆದಾಗ ನಿಮಗೆ ಎಷ್ಟು ಸಾಧ್ಯನೋ ಅಲ್ಲಿ ಎಲ್ಲಿ ಅನ್ನದಾನ ನಡೀತಿರ್ತದೋ ಅಲ್ಲಿ ಹೋಗಿ ಗೋಧಿ ಬೆಲ್ಲವನ್ನು ದಾನವಾಗಿ ಕೊಡ್ರಿ. 2 ರವಿವಾರ ಕೊಟ್ಟರೆ ಸಾಕು. ಆತ್ಮ ರಾಮೋ ಆದಿದೇವೋ ಆಪನ್ನಾರ್ತಿ ವಿನಾಶನಃ ಇಂದಿರಾಚಿತ ಪಾದಶ್ಚ ಇಂದ್ರಭೋಗ ಫಲಪ್ರದಃ. ಈ ಶ್ಲೋಕವನ್ನು ಪಶ್ಚಿಮಕ್ಕೆ ಮುಖ ಮಾಡಿ 11 ಸಾರಿ ಹೇಳಬೇಕು. ಸಾಯಂಕಾಲ ಸಮಯದಲ್ಲಿ ಹೇಳಿದರೆ ಸಾಕು. ಇನ್ನು ಕನ್ಯಾ ರಾಶಿಯತ್ತ ಗಮನ ಕೊಡೋಣ. ಕನ್ಯಾ ರಾಶಿಗೆ ಸೂರ್ಯ 12ನೇ ಮನೆಯ ಅಧಿಪತಿ, ಅಂದರೆ ದ್ವಾದಶ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಷಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಷಷ್ಟಮ ಭಾವ, ಷಷ್ಟಮ ಅಂತಂದರೆ ಆರನೇ ಭಾವ, ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಈ ಆರನೇ ಮನೆಯನ್ನು ನಾವು ಜಾತಕದಲ್ಲಿ ಹೇಳೋದಾದರೆ ರಿಪುಭಾವ ಅಂತ ಹೇಳ್ತೇವೆ. ರಿಪುಭಾವ ಅಂತಂದರೆ ಇವರಿಗೆ ಅಂದರೆ ನಾನಾ ಥರದ ಶತ್ರುಗಳ ಕಾಟ ಆಗಿರ್ಬೋದು, ರೋಗಗಳಾಗಿರ್ಬೋದು, ಇವುಗಳನ್ನೆಲ್ಲ ನೋಡಲಿಕ್ಕೆ ಷಷ್ಟಮ ಭಾವವನ್ನು ನೋಡ್ತೀವಿ. ಅಂದರೆ ಯಾರಾದರೂ ಅಪಮಾನ ಮಾಡಿರ್ಬೋದು, ಏನಾದರೂ ಮಾನಸಿಕವಾಗಿ ದುಃಖಗಳಾಗಿರ್ಬೋದು, ಇದನ್ನೆಲ್ಲ ನೋಡಲಿಕ್ಕೆ ನಾವು ಷಷ್ಟಮ ಭಾವವನ್ನು ನೋಡ್ತೀವಿ. ಷಷ್ಟಮ ಭಾವದಲ್ಲಿ ಸೂರ್ಯದೇವರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಶನಿದೇವರು ಕೂಡ ಈಗ ಷಷ್ಟಮ ಭಾವದಲ್ಲಿ ಇರೋದ್ರಿಂದ ಶನಿದೇವರು ಒಳ್ಳೆಯ ಫಲವನ್ನು ಕೊಡ್ತಾರೆ ಅಂತಲೇ ಹೇಳ್ತೇವೆ. ಈಗ ಷಷ್ಟಮ ಭಾವದಲ್ಲಿ ಸೂರ್ಯನು ಕೂಡ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾನೆ. ಆದರೆ ಶನಿದೇವರು ಒಂದು ತಿಂಗಳ, ಇಷ್ಟು 2.5 ವರ್ಷ ನಿಮಗೆ ಒಳ್ಳೆಯದಾಗ್ಯದ, ಇನ್ನು ಒಂದು ತಿಂಗಳಲ್ಲೇ ಅವರು ಸ್ಥಾನ ಪಲ್ಲಟನವನ್ನು ಮಾಡ್ತಾರೆ, ಪಂಚಮ ಸ್ಥಾನದಲ್ಲಿ ಬರ್ತಾರೆ. ಆಗ ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ಕನ್ಯಾ ರಾಶಿಯವರು ಸ್ವಲ್ಪ ಎಚ್ಚರದಿಂದ ಇರೋದು ಒಳ್ಳೆಯದು. ಇನ್ನು ಸೂರ್ಯನ ಫಲವನ್ನು ಹೇಳೋದಾದರೆ ಬಹಳನೇ ಒಳ್ಳೆಯ ಯೋಗ. ಈಗ ಷೇರು ಮಾರುಕಟ್ಟೆಯಲ್ಲಿ ನೀವೇನಾದರೂ ಹಣವನ್ನು ಹೂಡಿಕೆ ಮಾಡಿದರೆ ಒಳ್ಳೆಯ ಲಾಭವನ್ನು ಪಡಿತೀರಿ. ಅತ್ಯಂತ ಕಠಿಣ ಪರಿಶ್ರಮದಿಂದ ಮಾಡಿದಂಥ ನಿಮ್ಮ ಎಲ್ಲ ಕೆಲಸಗಳಿಗೂ ಒಳ್ಳೆಯ ಪ್ರತಿಫಲ ಈ ಒಂದು ಮಾಸದಲ್ಲಿ ಪೂರ್ಣ ಸಿಗ್ತದೆ. ಅಷ್ಟೇ ಅಲ್ಲ, ಯಾರನ್ನಾದರೂ ಪ್ರೀತಿ ಮಾಡಿದರೆ ಅಥವಾ ನೀವೇನಾದರೂ ಇಷ್ಟಪಟ್ಟಿದ್ದರೆ ಆ ಹುಡುಗಿ ಅಥವಾ ಹುಡುಗ ನಿಮಗೆ ಈ ಒಂದು ಮದುವೆ ಆಗುವಂಥ ಸಂಭವ ಕೂಡ ಅದ. ನೀವೇನಾದರೂ ಆಧ್ಯಾತ್ಮಿಕ ಉದ್ದೇಶಗಳಿಂದ ಏನಾದರೂ ಯಾತ್ರೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದರೆ ಈ ಸಮಯ ಅಂದರೆ ಈ ಮಾಸ ನಿಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ, ಯಾತ್ರೆಗೆ ಹೋಗ್ಬೋದು.
ಈ 12ನೇ ಮನೆ ಅಧಿಪತಿ ನಿಮ್ಮ ಸೂರ್ಯ ಈಗ 6ನೇ ಮನೆಯಲ್ಲಿರೋದ್ರಿಂದ ಒಳ್ಳೆಯ ಲಾಭಗಳು ನಿಮ್ಗೆ ಸಿಗ್ತದೆ. ಈ ಒಂದು ಮಾಸ ನಿಮಗೆ ಅತ್ಯಂತ ಶುಭ ಮಾಸ ಅಂತಲೇ ಅಂದ್ಕೊಳ್ಬೇಕು. ಎಲ್ಲ ರೀತಿಯಿಂದ ನಿಮಗೆ ಆರ್ಥಿಕ ಆಗಿರ್ಬೋದು, ದೈಹಿಕ ಆಗಿರ್ಬೋದು, ಎಲ್ಲ ರೀತಿಯಿಂದಲೂ ಸೂರ್ಯನಾರಾಯಣ ದೇವರು ನಿಮಗೆ ಸಂಪ್ರೀತರಾಗಿ ಎಲ್ಲವನ್ನ ಕೊಡ್ತಾರೆ. ಆದಷ್ಟು ನಿತ್ಯ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಲೇಬೇಕು ನೀವು. ಯಾಕಂದರೆ ಮುಂದೆನೂ ನಿಮಗೆ ಕಷ್ಟ ಆದ. ಪಂಚಮದಲ್ಲಿ ಶನಿದೇವರು ಬರ್ತಾರೆ, ಪಂಚಮ ಭಾವದಲ್ಲಿ ಬಂದಾಗ ಹಂಚಿನಲ್ಲಿ ಉಣಿಸ್ತಾರೆ ಅಂತ ಹೇಳ್ತೀವಿ. ಅದಕ್ಕಾಗಿ ಕನ್ಯಾ ರಾಶಿಯವರು ಈಗಿನಿಂದಲೇ ನೀವು ವಿಷ್ಣು ಸಹಸ್ರನಾಮ ಪಾರಾಯಣ ಶುರು ಮಾಡಿರಿ. ಎಷ್ಟೋ ಕಷ್ಟಗಳು ಅದರಿಂದ ಕಳ್ಕೊಳ್ತೀರಿ. ಈ ಒಂದು ಮಾಸದಲ್ಲಿ ಎಲ್ಲ ಶುಭ ಫಲಗಳು ನಿಮಗೆ ಸಿಗಲೇಬೇಕು ಅನ್ನೋದಾದರೆ ಪ್ರತಿದಿನ ವಿಷ್ಣು ಸಹಸ್ರನಾಮ ಹೇಳೋದು ಬಹಳ ಒಳ್ಳೆಯದು ಅಂಥೇಳಿ. ಅಕಸ್ಮಾತಾಗಿ ನಿಮಗೆ ಆಗೋದಿಲ್ಲ ಅನ್ನೋದಾದರೆ ಕೇಳಿದರೂ ಕೂಡ ಒಳ್ಳೆಯದು. ಇನ್ನೂ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನೀನು ಒಟ್ಟು 2.5 ವರ್ಷ ಪಾರಾಯಣ ಮಾಡಬೇಕು. ಯಾಕಂದರೆ ಮುಂದೆಯೂ ಕೂಡ ಶನಿದೇವರು ಪಂಚಮ ಸ್ಥಾನದಲ್ಲಿ ಬಂದಾಗ ಆತ್ಮಸ್ಥೈರ್ಯ ನಿಮಗಿರಬೇಕು. ಏನೇ ಕಷ್ಟ ಬರಲಿ, ಏನೇ ಬರಲಿ ಎದುರಿಸ್ತೀನಿ ಅಂಥೇಳಿ ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡ್ತಾ ಹೋಗ್ರಿ, ಬಹಳನೇ ಒಳ್ಳೆಯದಾಗ್ತದೆ. ಬಹಳ ಸಣ್ಣದ ಶ್ಲೋಕ. ಶಮೀಮೂಲ ನಿವಾಸಿ ಚ ಶಮೀಕೃತ ಫಲಪ್ರದಃ ಶಮೀಕೃತ ಮಹಾಘೋರಃ ಶರಣಾಗತ ವತ್ಸಲಃ ಶಮೀತರೋ ಸ್ವರೂಪಶ್ಚ ಶಿವಮಂತ್ರಜ್ಞ ಮುಕ್ತಿದಃ ಶಿವಾಗಮೈಕ ನಿಲಯಃ ಶಿವಮಂತ್ರ ಜಪಪ್ರಿಯಃ. ಅತ್ಯಂತ ಶನಿದೇವರು ಶಿವನ ಪರಮಭಕ್ತ ಅಂಥೇಳಿ ಆತನನ್ನು ಶಿವನಲ್ಲಿ ಆತನನ್ನು ಸ್ಮರಣೆ ಮಾಡಿದಾಗ ನಮ್ಮ ಎಲ್ಲ ಸಂಕಷ್ಟಗಳಿಂದ ನಾವು ಪಾರಾಗ್ತೀವಿ ಅಂಥೇಳಿ ಈ ಶ್ಲೋಕವನ್ನು ನಿತ್ಯ ನೀವು 21 ಸಾರಿ ಪಾರಾಯಣ ಮಾಡಬೇಕು. ಬೆಳಗ್ಗೆ ಸ್ನಾನ ಆದಮೇಲೆ, ನಂತರ ಸಾಯಂಕಾಲ ದೀಪ ಹಚ್ಚುವಂಥ ಸಮಯದಲ್ಲಿ ಎರಡೂ ಹೊತ್ತಲ್ಲಿ ಹೇಳಬೇಕು. ನಂತರ ಸಾಧ್ಯ ಆದಾಗೆಲ್ಲ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು, ಸಾಧ್ಯ ಆದಾಗೆಲ್ಲ ಎಳ್ಳೆಣ್ಣೆ ದಾನವನ್ನು ಕೊಡಬೇಕು. ಇನ್ನು ತುಲಾರಾಶಿಯತ್ತ ಗಮನ ಕೊಡೋಣ. ತುಲಾರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಸೂರ್ಯ ಏಕಾದಶ ಭಾವದ ಅಧಿಪತಿ ಅಂತ ಹೇಳ್ತೀವಿ. ಈಗ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರಬೇಕಾಗ ಪಂಚಮ ಭಾವದಲ್ಲಿ ಗ್ರಹಗಳು ಬಂದಾಗ ಅಷ್ಟೊಂದು ಶುಭ ಅಲ್ಲ ಅಂತ ಹೇಳ್ತೀವಿ. ಈಗಾಗಲೇ ನೀವು ಶನಿದೇವರು ಕೂಡ ಪಂಚಮ ಭಾವದಲ್ಲಿ ಹಂಚಿನಲ್ಲಿ ಉಣಿಸ್ತಾರೆ ಅಂತ ಹೇಳ್ತೀವಿ. ಈಗಾಗಲೇ 2.5 ವರ್ಷದಿಂದ ನೀವು ಬಹಳನೇ ಕಷ್ಟಪಟ್ಟಿದ್ದೀವಿ ತುಲಾರಾಶಿಯವರು. ಇನ್ನು ಮುಂದೆ ಒಂದೇ ತಿಂಗಳು ಅಷ್ಟೇ ಉಳಿದದ. ಇನ್ನೂ ಶನಿದೇವರು ಸ್ಥಾನಪಲ್ಲಟನವನ್ನು ಮಾಡಿದಾಗ ಷಷ್ಠಮ ಭಾವದಲ್ಲಿ ಶನಿದೇವರು ಬರ್ತಾರೆ. ಒಳ್ಳೆಯ ದಿನಗಳು ನಿಮಗೆ ಬರ್ತದೆ. ಅಷ್ಟೇ ಅಲ್ಲ, ಈಗ ಸೂರ್ಯದೇವರು ಕೂಡ ಈ ಒಂದು ತಿಂಗಳಲ್ಲೂ ಬಹಳನೇ ಕಷ್ಟ ಅನುಭವಿಸ್ಬೇಕಾಗ್ತದೆ. ಆರೋಗ್ಯದಲ್ಲಿ ತೊಂದರೆ ಆಗಿರ್ಬೋದು, ಕೈ ಹಿಡಿದಂಥ ಕೆಲಸಗಳಲ್ಲಿ ಸ್ವಲ್ಪ ತೊಂದರೆ ಇರ್ತದೆ. ಆದರೆ ಮಕ್ಕಳ ವಿಷಯದಲ್ಲಿ ಹೇಳಬೇಕಂದ್ರೆ ಪ್ರಗತಿಯನ್ನು ಉಂಟು ಮಾಡ್ತಾರೆ. ಸ್ವಲ್ಪನೇ ಅವರು ಕಷ್ಟಪಟ್ಟು ಓದಿದ್ರು ಒಳ್ಳೆಯ ಅಂಕಗಳನ್ನ ಕೂಡ ಗಳಿಸ್ತಾರೆ.
ಅಷ್ಟೇ ಅಲ್ಲ, ಈ ಒಂದು ಸಮಯದಲ್ಲಿ ನೀವು ಸ್ವಲ್ಪ ಹೆಚ್ಚಾಗಿ ಶ್ರಮವನ್ನು ಪಡಬೇಕಾಗ್ತದೆ. ಅದಕ್ಕಾಗಿ ಶಾಸ್ತ್ರದಲ್ಲಿ ಕೂಡ ಹೇಳ್ತಾರೆ, ದೇಹಾಲಸ್ಯಂ ಮನಸ್ತಾಪಂ ಸ್ವಯಂ ಕ್ಲೇಶಂ ಧನಂ ವ್ಯಯ ಬುದ್ಧಿ ಚಾಂಚಲ್ಯ ಕಾರ್ಯಾಣಂ ಪಂಚಮೇ ರವಿ ಸಂಸ್ಥಿತೆ. ಪಂಚಮ ಭಾವದಲ್ಲಿ ಸೂರ್ಯ ದೇವರು ಬಂದಾಗ ಸಣ್ಣ ಪುಟ್ಟ ಜಗಳಗಳು ಕಡೆ ದೊಡ್ಡ ದೊಡ್ಡ ಜಗಳಗಳಾಗಿ ಮನಸ್ತಾಪಗಳಾಗಿರ್ಬೋದು, ಮಾನಸಿಕ ನೆಮ್ಮದಿ ಇಲ್ದಂಗೆ ಆಗಿರ್ಬೋದು, ಏನೋ ಒಂದು ಸಣ್ಣ ಮಾಡ್ಲಿಕ್ಕೆ ಹೋಗಿರ್ತೀರಿ, ಧನ ವ್ಯಯ ಆಗೋದು, ಅಂದರೆ ಹಣ ಖರ್ಚು ಆಗ್ಬೋದು, ಸುಮ್ಮನೆ ಸುಮ್ಮನೆ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಜಗಳಗಳಾಗ್ಬೋದು, ಮಾನಸಿಕವಾಗಿ ನೆಮ್ಮದಿ ಕಡಿಮೆ ಆಗ್ತದೆ. ಇಂತಹ ಸಮಯದಲ್ಲಿ ಸ್ವಲ್ಪ ನೀವು ಧೈರ್ಯವನ್ನು ತಂದ್ಕೊಳ್ಬೇಕು. ಅದರಲ್ಲೂ ಕೂಡ ಪಂಚಮದ ಶನಿ ಹಂಚನ್ನು ಉಣಿಸ್ತಾರೆ ಅಂಥೇಳಿ ತುಲಾರಾಶಿಗೆ ಪಂಚಮ ಭಾವದ ಅಧಿಪತಿ ಅಂತ ಹೇಳ್ತೀವಿ. ಈಗ ಪಂಚಮ ಭಾವದಲ್ಲೇ ಅವರು ಕುಳಿತುಕೊಂಡಾರ. ಹೀಗಾಗಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾನಸಿಕ ನೆಮ್ಮದಿ ಕೂಡ ಕಡಿಮೆ ಇರ್ತದೆ. ಮಕ್ಕಳು ಕೂಡ ಆದಷ್ಟು ಮಾತು ಕೇಳೋದಿಲ್ಲ. ಏನೋ ಒಂದು ಒಳ್ಳೆಯ ಬೆಳವಣಿಗೆ ಕಾಣ್ತಾ ಇರ್ತದೆ ಅನ್ನುವಷ್ಟರಲ್ಲಿ ಏನೋ ಒಂದು ಕೆಡುಕನ್ನು ಆಗ್ಬಿಡ್ತದೆ. ಈ ಕೈ ಹಿಡಿದ ಕೆಲಸಗಳೆಲ್ಲವೂ ನಿಮಗೇನೋ ಯಶಸ್ಸು ಸಿಗ್ತದೆ ಅಥವಾ ಏನೋ ಲಾಭ ಆಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ಏನಾದರೂ ಒಂದು ಅಲ್ಲಿ ತೊಂದರೆ ಅನುಭವಿಸ್ಬೇಕಾಗ್ತದೆ. ಈ ರೀತಿಯಾಗಿ ತುಲಾರಾಶಿಯವರಿಗೆ ಬಹಳನೇ ಆಗಿದೆ. ಈಗ ಇನ್ನು 2.5 ವರ್ಷ ಕಷ್ಟ ಅನುಭವಿಸಿರಿ, ಇನ್ನು 1 ತಿಂಗಳ ಕಷ್ಟ ಅನುಭವಿಸಿದ್ರೆ ಮುಂದೆ ಒಳ್ಳೆಯ ದಿನಗಳು ಖಂಡಿತವಾಗಿ ಬರ್ತದೆ. ನೀವೇ ನನಗೆ ಹೇಳಿ ಕಮೆಂಟ್ಸ್ ಹಾಕ್ತೀರಿ. ಇನ್ನು ನೀವೇನಾದರೂ ಹೊಸ ಕೆಲಸವನ್ನು ಹಿಡಿಬೇಕು ಅಂತ ಇದ್ದರೆ ಈ ಒಂದು ಸಮಯ ಅಲ್ಲ, ಈ ಮುಂದೆ 1 ತಿಂಗಳು ಮುಂದೂಡ್ರಿ. ಯಾವುದೇ ಒಂದು ಶುಭ ಕಾರ್ಯ ಆಗಿರ್ಬೋದು, ಯಾವುದೇ ಒಂದು ಶುಭ ಕೆಲಸಗಳಾಗಿರ್ಬೋದು, ಹೊಸ ಕೆಲಸಗಳನ್ನು ಹಿಡಿಬೇಕು ಅಂತಿದ್ದರೆ ಈ 1 ತಿಂಗಳು ದಾಟಿಸಿ ಮುಂದಿನ ಒಂದು ಮಾಸದಲ್ಲಿ ಕೆಲಸವನ್ನು ಹಿಡಿಬೋದು. ಇನ್ನು ವಿಶೇಷವಾಗಿ ತುಲಾರಾಶಿಯವರಿಗೆ ದಾನವನ್ನು ಹೇಳ್ತೀನಿ. ಹೂಬತ್ತಿ ಅಂತ ಮಾಡ್ತೀವಿ ಗೊತ್ತಲ್ಲ, ಹೂಬತ್ತಿ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಬತ್ತಿಗಳನ್ನು ಮಾಡಿ ಎಣ್ಣೆ ಜೊತೆ ಅಥವಾ ತುಪ್ಪದ ಜೊತೆ ಕೊಟ್ಟರೆ ಬಹಳ ಒಳ್ಳೆಯದು. ತುಪ್ಪ ಆಗದೇ ಇದ್ದರೆ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ಹೂ ಬತ್ತಿ ಜೊತೆಗೆ ಹೂಗಳನ್ನು ತೆಗೆದುಕೊಂಡು ಹೋಗಿ, ಯಾವುದೇ ಹೂಗಳಾಗಿರ್ಬೋದು, ವಿಷ್ಣು ದೇವಾಲಯ ಆಗಿರ್ಬೋದು ಅಥವಾ ಶಿವ ದೇವಾಲಯ ಆಗಿರ್ಬೋದು, ನಿಮಗೆ ಯಾವುದು ಅನುಕೂಲದನೋ ಆ ದೇವಾಲಯಕ್ಕೆ ಆಗಾಗ ಕೊಡ್ತಿರಬೇಕು. ಇವತ್ತೇ ಕೊಡಬೇಕು ಅಂತೇನಿಲ್ಲ, ನಿಮಗೆ ಯಾವಾಗ ಸಾಧ್ಯ ಆಗ್ತಿತ್ತೋ ಅವಾಗೆಲ್ಲ ಕೊಡ್ತಾ ಇದ್ದರೆ ನಿಮ್ಮ ಎಷ್ಟೋ ಕಷ್ಟಗಳೆಲ್ಲವೂ ಕಡಿಮೆ ಆಗ್ತದೆ. ಇನ್ನು ವೃಶ್ಚಿಕ ರಾಶಿಯತ್ತ ಗಮನ ಕೊಡೋಣ. 10ನೇ ಮನೆ ಅಧಿಪತಿ, ದಶಮ ಭಾವದ ಅಧಿಪತಿ ಅಂತ ಹೇಳ್ತೀವಿ. ಈಗ ಸೂರ್ಯ ಚತುರ್ಥ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಮಾಸದಲ್ಲಿ ನಿಮಗೆ 4ನೇ ಭಾವ ಅಂತ ಹೇಳ್ತೀವಿ. 4ನೇ ಭಾವವನ್ನು ಜಾತಕದಲ್ಲಿ ನೋಡೋದಾದರೆ ಸುಖಸ್ಥಾನ ಅಂತ ಹೇಳ್ತೀವಿ. ಸೌಖ್ಯ, ನೆಮ್ಮದಿ, ಯಾವ ರೀತಿಯಿಂದ ಹಣ ಪ್ರಾಪ್ತಿಯಾಗ್ತದೆ ಈ ರೀತಿಯಾಗಿ ನೋಡೋದಕ್ಕೆ ನಾವು ಈ ಒಂದು ಚತುರ್ಥ ಭಾವವನ್ನು ನೋಡ್ತೇವೆ. ಚತುರ್ಥ ಭಾವದಲ್ಲಿ ಈಗಾಗಲೇ ಶನಿದೇವರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಸೂರ್ಯನಾರಾಯಣ ಕೂಡ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆ ಒಳ್ಳೆಯ ದಿನಗಳು ಬರ್ತಾ ಇದೆ ಅಂತಲೇ ಹೇಳ್ತೀನಿ. ಒಳ್ಳೆಯ ಉದ್ಯೋಗ ಅವಕಾಶ ಆಗಿರ್ಬೋದು, ನೀವು ಹಿಡಿದಂಥ ಉದ್ಯಮಗಳು ಕೂಡ ನಿಮಗೆ ಕೈ ಹಿಡಿದು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಎಷ್ಟು ಶ್ರಮಪಟ್ಟು ಎಷ್ಟು ನ್ಯಾಯದಿಂದ ನಡ್ಕೊಂಡಿರ್ತೀರೋ ಅಷ್ಟು ಹೆಚ್ಚು ಹೆಚ್ಚು ಉನ್ನತಿ ನಿಮ್ಮ ಜೀವನದಲ್ಲಿ ಆಗ್ತದೆ. ಇನ್ನು ಪಿತೃಗಳ ವಿಷಯದಲ್ಲಿ ಹೇಳಬೇಕಂದ್ರೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರಾಗ್ಬೋದು, ಅದನ್ನು ನೀವು ನಿಭಾಯಿಸಬೇಕಾಗ್ತದೆ. ಅಷ್ಟೇ ಅಲ್ಲ, ನೀವೇನಾದರೂ ಒಳ್ಳೆಯ ಉದ್ಯೋಗದಲ್ಲಿದ್ದರೆ ನಿಮಗೆ ಪ್ರಮೋಷನ್ ಆಗಿರ್ಬೋದು, ನಿಮಗೆ ಬೇಕಾದಲ್ಲಿ ಟ್ರಾನ್ಸ್ಫರ್ ಆಗಿರ್ಬೋದು, ಖಂಡಿತವಾಗಿಯೂ ಸಿಗ್ತದೆ. ಈ 15 ದಿನಗಳಲ್ಲಿ ಸ್ವಲ್ಪ ಏನೋ ಕಷ್ಟ ಅನ್ನಿಸ್ಬೋದು, ಆದರೆ ಈ 15 ದಿನಗಳ ನಂತರ ಒಳ್ಳೆಯ ಶುಭಯೋಗ ಖಂಡಿತವಾಗಿಯೂ ವೃಶ್ಚಿಕ ರಾಶಿಯವರಿಗೆ ಕೂಡಿ ಬರ್ತಾ ಇದೆ. ಮತ್ತು ಈ 15 ದಿನಗಳಲ್ಲಿ ನಿಮಗೇನೋ ಮಾನಸಿಕವಾಗಿ ನೆಮ್ಮದಿ ಕಡಿಮೆ ಆಗಬಹುದು, ಅಥವಾ ನಾನಾ ಥರದ ಯಾರಾದರೂ ಏನಾದರೂ ಚುಚ್ಚಿ ಮಾತಾಡುವಂಥ ಪ್ರಸಂಗಗಳು ಬರ್ಬೋದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಮುಂದೆ ಒಳ್ಳೆಯ ದಿನಗಳು ಖಂಡಿತ ವೃಶ್ಚಿಕ ರಾಶಿಯವರಿಗೆ ಅದ. ವೃಶ್ಚಿಕ ರಾಶಿಯವರಿಗೆ ಮಕ್ಕಳಿಗಾಗಿರ್ಬೋದು, ಯಾರಾದರೂ ವಿದೇಶಕ್ಕೆ ಹೋಗಿ ಉದ್ಯೋಗವನ್ನು ಅರಸ್ತಾ ಇರೋರಾಗಿರ್ಬೋದು, ಅಥವಾ ವಿದೇಶದಲ್ಲಿ ಹಣವನ್ನು ಹೂಡಬೇಕು ಅನ್ನೋರು ಒಂದು 15-20 ದಿವಸ ನಂತರ ಆ ಕಾರ್ಯವನ್ನು ಮಾಡಿದರೆ ಒಳ್ಳೆಯದು. ಮುಂದಿನ ತಿಂಗಳಿಂದ ಶುರು ಮಾಡಿದರೆ ಭಾಳನೇ ಒಳ್ಳೆಯ ಯೋಗ ಕೂಡಿ ಬರ್ತದೆ. ಇನ್ನು ವೃಶ್ಚಿಕ ರಾಶಿಯವರು ವಿಶೇಷವಾಗಿ ದೇವಿ ದೇವಸ್ಥಾನಕ್ಕೆ ಕೆಂಪು ಹೂವಿನ ಮಾಲೆಯನ್ನು ಯಾವಾಗ ಯಾವಾಗ ಹೋಗ್ತೀರಾ ಆವಾಗವಾಗ ಕೊಡ್ತಾ ಇರಬೇಕು. ದುರ್ಗೆಯ ಆರಾಧನೆ ಖಂಡಿತವಾಗಿಯೂ ಮಾಡಬೇಕು. ದುರ್ಗಾ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ನಿತ್ಯ ಪಾರಾಯಣ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಎಷ್ಟೋ ಮಾನಸಿಕವಾಗಿ ನೆಮ್ಮದಿ ಆಗಿರ್ಬೋದು, ಈ ಕಷ್ಟಗಳು ಎಲ್ಲವೂ ದೂರ ಆಗ್ತದೆ. ಸರಳದ ಹೇಳ್ತೇನೆ ನೋಡ್ರಿ. ದುರ್ಗಸ್ತಾ ದುರ್ಗರೂಪಾಚ ದುರ್ಗಾ ದುರ್ಗತಿನಾಶಿನಿ ಮಹೇಶ್ವರಿ ಚ ಸರ್ವಾಧಾ ಶರ್ವಾಣಿ ಸರ್ವಮಂಗಲಾಂ. ಇಷ್ಟೇ ಶ್ಲೋಕ ನೀವು ದಿನಕ್ಕೆ ಎಷ್ಟು ಸಾರಿ ಹೇಳ್ತೀರೋ ಅಷ್ಟು ಒಳ್ಳೆಯದು. ನಿತ್ಯ ಬೆಳಗ್ಗೆ ಸ್ನಾನ ಆದಮೇಲೆ ನೀವು ಕೆಲಸ ಮಾಡ್ತಾನೂ ಹೇಳ್ಬೋದು, ಸಾಯಂಕಾಲ ದೀಪ ಹಚ್ತಾನೂ ಕೂಡ ಹೇಳ್ಬೋದು. ಈ ಶ್ಲೋಕವನ್ನು ನಿತ್ಯ ಎಷ್ಟು ಸಾರಿ ಹೇಳ್ತೀರೋ ಒಳ್ಳೆಯದಾಗ್ತದೆ, ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ. ಇನ್ನು ಉಳಿದ 4 ರಾಶಿಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾಕಂದರೆ ನನಗೂ ಸಮಯದ ಅಭಾವ ಇರ್ತದೆ, ಅದಕ್ಕಾಗಿ ಪೂರ್ಣ ವಿವರವಾಗಿ ಸರಳ ಪರಿಹಾರದೊಂದಿಗೆ ಮತ್ತೆ 4 ರಾಶಿದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಮತ್ತೆ ಸಿಗ್ತೀನಿ. ನಮಸ್ಕಾರ.